ಎಲ್ರಿಗೂ ನಮಸ್ಕಾರ. ನಾನು ಹೆಸರು Manish M Tulasi ಅಂತ, ಮೂಲತಃ ಮೈಸೂರು ಹುಡುಗ. ಎಲ್ಲರ ಥರನೇ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಾಯಿತು. ಮಾಡಾಗಿ ಎಲ್ಲರೂ ಒಂದೊಂದು ಡೊಮೈನಿಗೆ ಹೋದರು. ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಫೀಲ್ಡ್ ಅನ್ನೋ ಕಡೆ ಹೋದರು, ಸಾಫ್ಟ್ವೇರ್ ಇಂಜಿನಿಯರ್ ಆ ಕಡೆ ಈ ಕಡೆ ಹೋದರು. ನನಗೆ ಮತ್ತೆ ನಾನು ಕೋಡಿಂಗು ಇವು ಇಂಟ್ರೆಸ್ಟು ಇರಲಿಲ್ಲ. ಸೊ I did want ನಾನು ಬೇರೆ ಥರ ಫೀಲ್ಡಿಗೆ ಎಂಟ್ರಿ ಕೊಡಬೇಕು ಅಂತ Finance ಮ್ಯಾನೇಜ್ಮೆಂಟ್, Entrepreneurship ಕಡೆ ಜಾಸ್ತಿ ಫೋಕಸ್ ಮಾಡ್ತಾಯಿದ್ದೆ. ಅದ್ರ ಮೇಲೆ ಫೋಕಸ್ ಮಾಡ್ತಾ ಇದ್ದೀನಿ ಇವಾಗ. ಸೊ ನನ್ನ ಯೂಟ್ಯೂಬ್ ಹೆಸರು ಮನೀಶ್, Money Mind Manish ಅಂತ. ಏನಕ್ಕೆ Money Mind Manish ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ನೀವು ಸಾಕಷ್ಟು ಯೂಟ್ಯೂಬರ್ಸ್ ಆಗಿರ್ಬೋದು, ನಾನು ಚಿಕ್ಕ ವಯಸ್ಸಿಂದ ಯೂಟ್ಯೂಬರ್ಸ್, ಬ್ಲಾಗರ್ಸ್, ವ್ಲಾಗ್ಸ್ನ ತುಂಬ ನೋಡ್ಕೊಂಡ್ಬಂದೀನಿ. ಸೊ ನಾನು ಒಂದು ನಾನು ನೋಟಿಫೈ ಮಾಡಿದ್ದೇನು ಅಂತ ಅಂದರೆ, ತುಂಬ ವ್ಲಾಗರ್ಸ್ನಾಗಿರ್ಬೋದು, ಒಂದು ಕಡೆ ಒಬ್ಬರು ಯೂಟ್ಯೂಬರ್ಸ್ನ ಅಕಸ್ಮಾತ್ ನಾ ತೊಗೊಂಡ್ರೆ ಅವರು ಫಿನ್ಟೆಕ್ ಅಂದರೆ ಸಾರಿ ಪರ್ಸ್ನಲ್ ಫಿಟ್ನೆಸ್ ಬಗ್ಗೆ ಹೇಳ್ತಿರ್ತಾರೆ, ಮೀನ್ಸ್ ಬಾಡಿ ಹೆಂಗೆ ಇಟ್ಕೊಳ್ಳೋದು ಅಂತ. ಇನ್ನೊರು ಟ್ರಾವೆಲ್ ಕಂಟೆಂಟ್ನ ಹೇಳ್ಕೊಡ್ತಾರೆ, ಇನ್ನೊಂದು ಮೋಟಿವೇಶ್ನಲ್ ಕಂಟೆಂಟ್ನ ಹೇಳ್ಕೊಡ್ತಾರೆ, ಇನ್ನೊಂದು ಫನ್ ಕಂಟೆಂಟ್ ಆಗಿರ್ಬೋದು, ಡೈಲಿ ವ್ಲಾಗ್ಸ್ ಕಂಟೆಂಟ್ ಥರ ಆಗಿರ್ಬೋದು. ನಾ ಎಲ್ಲರೂ ಒಂದೊಂದು ರೀತಿಯ ಕಂಟೆಂಟ್ನ ಎಲ್ಲರೂ ಅವ್ರ ವ್ಲಾಗ್ಸ್ನಲ್ಲಿ ಹಾಕ್ತಾರೆ. ನನ್ನ ವ್ಲಾಗ್ಸ್ನ ಒಂಚೂರು ಯುನೀಕಾಗಿ ಮಾಡಬೇಕು ಅಂತ ನಂದು ಮೋಟೋ ಮತ್ತು ನನ್ನ ಆಡಿಯನ್ಸ್ನ ಬೇರೆ ಥರ ನಾ ನನ್ನ ನೋಡ್ಕೊಬೇಕು ಅನ್ನೋದಕ್ಕೆ ನಾನು ಈ Finance ಮ್ಯಾನೇಜ್ಮೆಂಟ್ ಅಂದರೆ ನೀವು ದುಡ್ಡು ಮಾಡೋದನ್ನ ಹೇಗೆ, ದುಡ್ಡನ್ನು ನೀವು ಯಾವ ಥರ ಬಳಸ್ಕೊಬೇಕು ಅನ್ನೋದನ್ನು ನಾನು ಹೇಳ್ಕೊಳ್ಳೋಣ ಅಂತ ನನ್ನ ಮುಂದಿನ ಬ್ಲಾಗಲ್ಲಿ ನಾನು ಹೇಳ್ಕೊಳ್ಳೋಣ ಅಂತ ನಂದು plan, motto and strategy. So ನಾನು ತುಂಬ ದಿನದಿಂದ ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಅಂದಾಜು ನಮ್ಮ Karnataka ದಲ್ಲಿ ಮೂವತ್ತೈದರಿಂದ ನಲ್ವತ್ತು ಪರ್ಸೆಂಟ್ ಜನ Finance ಮ್ಯಾನೇಜ್ಮೆಂಟ್, ದುಡ್ಡನ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ನಮ್ಮ ನಮ್ಮ ಜನ ಮೀನ್ಸ್ ನಾವು, ನಾನು ಕೂಡ ದುಡಿಯೋದು ಹೆಂಗೆ, ದುಡ್ಡು ಮಾಡೋದನ್ನ ಈಸಿಯಾಗಿ ಮಾಡ್ತಾರೆ. ಈಸಿಯಾಗಿ ಮಾಡ್ತಾರೆ ಅಂದರೆ ಅದಕ್ಕೆ ಎಷ್ಟು ಕಷ್ಟಪಡ್ಬೇಕು ನನಗೆ ಗೊತ್ತು. ದುಡ್ಡನ್ನ ಮಾಡ್ತಾರೆ, ಅದನ್ನು ಮ್ಯಾನೇಜಲ್ಲಿ ಒಂಚೂರು ಕೆಳಗೆ ಲೀಡ್ ಮಾಡ್ತಾರೆ. ಒಂದು ಒಂಚೂರು ದುಡ್ಡನ್ನ ಯಾವ ಥರ ಮ್ಯಾನೇಜ್ ಮಾಡಬೇಕು ಅಂತಂದರೆ ನಾನು ತುಂಬ ಜನಕ್ಕೆ ಕೇಳಿದ್ದೀನಿ ಯಾವ ಥರ ಅದನ್ನೊಂದರಲ್ಲಿ ತಪ್ಪು ಮಾಡ್ತಿದ್ದಾರೆ. ಆ ತಪ್ಪನ್ನ ನೀವು ಮಾಡೋ ದುಡ್ಡನ್ನು ಯಾವ ಥರ ಮ್ಯಾನೇಜ್ ಮಾಡಬೇಕು, ನಿಮ್ಮ ಕಷ್ಟ ಕಾಲದಲ್ಲಿ ನಿಮ್ಮ ದುಡ್ಡು ನೀವು ಹೆಂಗೆ ಕಾಪಾಡ್ಕೊಬೇಕು, ನಿಮ್ಮ ದುಡ್ಡು ನಿಮ್ಗೆ ಹೆಂಗೆ ವರ್ಕ್ ಮಾಡಬೇಕು. ಈಗ ನಾನು ಸಾಕಷ್ಟು ಬೇರೆ ದೊಡ್ಡ ದೊಡ್ಡ ಕಂಪ್ನೀಸ್ಗಳಾಗಲಿ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ದೊಡ್ಡ ದೊಡ್ಡ ಕಂಪ್ನೀಸ್ಗಳನ್ನ ನೋಡಿದ್ದೀನಿ. ಈ ದೊಡ್ಡ ದೊಡ್ಡ ಜನ ಯಾವ ಥರ ದುಡ್ಡನ್ನ ಇನ್ವೆಸ್ಟ್ ಮಾಡ್ತಿದ್ದಾರೆ, ಅವ್ರಿಗೆ ಹೆಂಗೆ ದುಡ್ಡನ್ನ ಇಟ್ಕೊತಾರೆ, ಅವ್ರಿಗೆ ಹೆಂಗೆ ಯಾವಾಗಲೂ ಅವ್ರ ಹತ್ರ ಹೆಂಗೆ ದುಡ್ಡು ಇರುತ್ತೆ. ಈಗ ನಾವು ಹೇಳ್ಬೋದು, ಏ ದೊಡ್ಡ ಜನ ಬಿಡಪ್ಪ ಅವ್ರ ಹತ್ರ ದುಡ್ಡು ಇರುತ್ತೆ, ಅವ್ರು ಯಾವ ಥರ ದುಡ್ಡು ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತಾರೆ, ಅವ್ರ ಹತ್ರ ಯಾವಾಗಲೂ ಹೆಂಗೆ ದುಡ್ಡು ಯಾವಾಗಲೂ ಹೆಂಗಿರುತ್ತೆ. ಈ ಥರ ಸ್ಟಾರ್ಟಪ್ ಕಂಪ್ನೀಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಕಂಪ್ನಿಗಳಾಗಿರ್ಬೋದು, ಅದನ್ನೆಲ್ಲ ನೋಡಿದ್ದೀನಿ. ಆಮೇಲೆ ನಾನು ಕೆಲವೊಂದು ನನ್ನ ಲೈಫ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಮಾಡಿರುವಂಥ ತಪ್ಪುಗಳನ್ನ ನೀವು ಮಾಡಬಾರ್ದು, ಅದನ್ನು ನನಗೆ ನನಗೆ ಗೊತ್ತಿರೋ ನಾಲೆಡ್ಜ್ನ, ನಾನು ರಿಸರ್ಚ್ ಮಾಡ್ತಿರೋ ನಾಲೆಡ್ಜ್ನ ಎಲ್ರಿಗೂ ಶೇರ್ ಮಾಡೋಣ ಅಂತ ನನ್ನ ವ್ಲಾಗ್ಸ್ದು ಮೇಯ್ನ್ ಮೋಟೋ ಆಗಿರ್ಬೋದು, ಕಂಟೆಂಟ್ ಆಗಿರ್ಬೋದು ಅದ್ರ ಮೇಲೆ. ಸೊ ಫೈನಲಿ ನಾನು ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ನನ್ನ ವ್ಲಾಗ್ಸಲ್ಲಿ ನನ್ನ ವ್ಲಾಗ್ನ ಒಂದು ವ್ಲಾಗ್ನ ನೀವು ಅಂತ ಆ ಥರ ನೋಡಿದ್ರೆ ಫನ್ ಕಂಟೆಂಟ್ ಇರಬೇಕು, ಡೈಲಿ ವ್ಲಾಗ್ಸ್ ಕಂಟೆಂಟು ಇರಬೇಕು, ಮೋಟಿವೇಶನ್ ಥರನೇ ಇರಬೇಕು. ಮೇಯ್ನಾಗಿ Finance ಕಂಟೆಂಟ್ ಅಂದರೆ ದುಡ್ಡು ಕಾಸಿನ ವಿಚಾರ, ದುಡ್ಡು ಕಾಸಿಂದು ವ್ಯವಹಾರ, ಇದ್ರ ಬಗ್ಗೆ ಒಂದು ವ್ಲಾಗ್ ನೋಡಿದ್ರೆ ನಿಮ್ಗೆ ಒಂಚೂರನ್ನ ನಾಲೆಡ್ಜು ಇದನ್ನು ಬರಬೇಕು. ಏನು ಏನು ಯೂಸ್ ಆಗುತ್ತಪ್ಪ ಇವ್ನ ವ್ಲಾಗ್ಸ್ ನೋಡಿದ್ರೆ ಅಂದರೆ, ನಂದು ಇದು ಒಂದು ಯೂಸ್ ಕೇಸ್. ಈಗ ನಂದು ವ್ಲಾಗ್ಸ್ನ ನೋಡಿದ್ರೆ ನಿಮಗೆ ಒಂದು ವ್ಲಾಗ್ಸ್ನ ಅಂತ ನೋಡ್ತೀರಾ, ಅದರಲ್ಲಿ ಒಂದು Finance ಕಂಟೆಂಟ್ ಸಿಕ್ತು. ಎಲ್ಲ ವ್ಲಾಗ್ಸಲ್ಲೂ ನಂದು ಒಂದು Finance ಕಂಟೆಂಟ್ ಇದ್ದೇ ಇರುತ್ತೆ. ಇದು ನನ್ನ ಮೇಯ್ನ್ ಮೋಟೋ. ಸೊ ಇಷ್ಟೊತ್ತು ಮಾತಾಡಿದ್ದಾಯಿತು, ನಾನು ಕುಯ್ದಿದ್ದಾಯಿತು. ನಂದು ಒಂದು ಲಾಸ್ಟಾಗಿ ನಾನು ಹೇಳಿ ಮುಗಿಸ್ತಾ ಇದೀನಿ ಅಂತಂದರೆ, ಇಲ್ಲಿ ನಾನು ಕತೆ ಹೊಡಿಯೋಕ್ಕೆ ಬಂದಿಲ್ಲ, ಕ್ಯಾಶ್ ಮಾಡೋಕ್ಕೆ, ಮಾಡ್ಸೋಕ್ಕೆ, ಮ್ಯಾನೇಜ್ ಮಾಡೋಕ್ಕೆ ಬಂದಿದ್ದೀನಿ. ಇದನ್ನು ನೀವು ತುಂಬ ಇಂಪ್ಲಿಮೆಂಟ್ ಮಾಡ್ತಿರ್ಬೋದು, ಒಬ್ಬೊಬ್ಬರು ನಂತರ ಇಂಪ್ಲಿಮೆಂಟ್ ಮಾಡ್ತಿರ್ತಾರೆ. ನೀವು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತೀರಾ ಮುಂದೆ ವೀಡಿಯೋಸಲ್ಲಿ ನೋಡೋಣ. ಇದನ್ನು ಜೀವನಕ್ಕೆ ಅಳವಡಿಸ್ಕೊಬೇಕು ಅನ್ನೋರು, ನಾವು ಕರೆಕ್ಟಾಗಿ ಮಾಡ್ತೀನಾ ಅಂತ ಅನ್ಕೊ ಚೆಕ್ ಮಾಡ್ಕೊಳ್ಳೋರು ಇನ್ನು ಮುಂದಿನ ವ್ಲಾಗ್ಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you.